ಸೊ ಈ avanirabekittu ಚಿತ್ರನ ನಾನು ಮೊದಲೇ ಸರಿ ನಿರ್ದೇಶನ ಮಾಡಿದ್ದೀನಿ. ಸೊ ಈ ನಿರ್ದೇಶನಕ್ಕೆ ನನಗೆ ಸಹಕಾರ ಕೊಟ್ಟಿದ್ದು ನನ್ನ ಗೆಳೆಯ, ಬಾಲ್ಯದ ಗೆಳೆಯ ಶ್ರೀ ಬಿ ಟಿ ಮುರಳಿಯವರು. ನಾವಿಬ್ಬರು ಕ್ಲಾಸ್ಮೇಟ್ಸು. ಸೊ ಒಂದಷ್ಟು ದಿನಗಳ ಕಾಲ ಕ್ಲಾಸ್ಮೇಟು, ಸಾರಿ ರೂಮ್ಮೇಟು ಆಗಿದ್ವಿ. ಸೊ ಇವರು ಈ ಸಿನಿಮಾಕ್ಕೆ ಬಂಡವಾಳ ಹಾಕಿ ಸೊ ನನ್ನ ಮೊದಲನೇ ನಿರ್ದೇಶನಕ್ಕೆ ಸಹಕಾರ ಕೊಟ್ಟಿದ್ದಾರೆ. ಸೊ ನಾನು ಅವ್ರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಅರ್ಪಿಸ್ತೀನಿ. ಈಗ ಈಗ ತಾನೇ ಈಗ ನೀವು ನೋಡಿದ ಹೋ ಹೋ ಹೃದಯ ಸಾಂಗು. ಸೊ ಈ ಸಾಂಗನ್ನು ನಾವು ಬಿಫೋರ್ ಶೂಟ್ ಶೂಟ್ ಮಾಡೋದಕ್ಕಿಂತ ಮುಂಚೆ ಸೊ ಒಂದು ಒಂದೂವರೆ ತಿಂಗಳು ಪ್ರಾಕ್ಟೀಸ್ ಮಾಡಿಸಿದ್ವಿ. ಸೊ ಲೊಕೇಶನ್ಸ್ ಅಂತ ಹುಡುಕುವಂತ ಹೋದಾಗ ಸೊ ಮೊದಲು ರಾಜಸ್ಥಾನದಲ್ಲಿ ಮಾಡೋಣ ಅಂತ ಅಂದ್ಕೊಂಡು ಸೊ ರಾಜಸ್ಥಾನದ ಕಿಶನ್ಗಢಲ್ಲಿ ಮಾಡಬೇಕು ಅಂತ ಡಿಸೈಡ್ ಮಾಡ್ಕೊಂಡ್ವಿ. ಸೊ ಅಲ್ಲಿ ಹೋಗುವಾಗ ನಮಗೆ ಟೆಂಪ್ರೇಚರ್ ಜಾಸ್ತಿ ಇತ್ತು. ಸೊ ಆ ಟೆಂಪ್ರೇಚರಲ್ಲೂ ಕೂಡ ಸೊ ಹುಡುಗ ಹುಡುಗಿ ಹೀರೋ ಹೀರೋಯಿನು ಅದ್ಭುತವಾಗಿ ಮಾಡಿದ್ರು. ಅದಾದಮೇಲೆ ನಾವು ಲಡಾಖ್ ಹೋದ್ವಿ, ಅಲ್ಲಿ ಮೈನಸ್ ಟೆಂಪ್ರೇಚರ್ ಇತ್ತು. ಸೊ ಈ ವೆದರ್ ಕಂಡೀಷನ್ಸು, ಬಿಸಿಲು ಮತ್ತು ಇದಕ್ಕಿದಂಗೆ ಮೈನಸ್ ಟೆಂಪ್ರೇಚರು ಇವೆಲ್ಲವನ್ನೂ ಒಳಗೊಂಡು ಸೊ ಹೀರೋ ಹೀರೋಯಿನು ಅದ್ಭುತವಾಗಿ ಈ ಅಕ್ರೋಬೆಟಿಕ್ ಟೈಪ್ ಆಫ್ ಡಾನ್ಸನ್ನು ಸೊ ಇದನ್ನು ಈ ಡಾನ್ಸನ್ನು ಕಲಿಸ್ಕೊಟ್ಟವರು ಸೊ ಶ್ರೀನಿಧಿ ಅಂತ ಅಂದ್ಬಿಟ್ಟು ಒಂದು ಹುಡುಗಿ. ಅವ್ರು ಶೂಟಿಂಗ್ ಬರೋಕ್ಕಾಗಿರಲಿಲ್ಲ, ಬಟ್ ನಾವು ಅದನ್ನು ಮಾಡ್ಕೊಂಡಿದ್ವಿ. ಸೊ ಬಿಸಿಲು ಮತ್ತು ಚಳಿ ಎಗೇನ್ ತಿರ್ಗಾ ಕೇರಳಕ್ಕೆ ಬಂದ್ವಿ. ಕೇರಳಲ್ಲೂ ಸಿಕ್ಕಾಪಟ್ಟೆ ಸ್ವಲ್ಪ ಟೆಂಪ್ರೇಚರ್ ಜಾಸ್ತಿನೇ ಇತ್ತು. ಸೊ ಇದೆಲ್ಲವನ್ನು ಅದ್ಭುತವಾಗಿ ನಿರ್ವಹಿಸಿ ನಮ್ಮ ತಂಡದಕ್ಕೆ ಅವರು ಏನೂ ನಮಗೆ ಗಲಿಬಿಲಿ ಆಗದೇ ಇದ್ದಂಗೆ ಅದ್ಭುತವಾಗಿ ನಿರ್ವಹಿಸ್ಕೊಂಡು ಹೋಗಿದ್ದಕ್ಕೆ ಅವರಿಬ್ಬರಿಗೂ ಹ್ಯಾಟ್ಸ್ ಆಫ್ ಹೇಳೋಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಈ ಸಾಂಗ್ ಡಿ ಒ ಪಿ ಆಗಿದ್ದ ನಮ್ಮ ಪೃಥ್ವಿ ಮಾಲೂರವರು ಸೊ ಒಳ್ಳೊಳ್ಳೆ ಫ್ರೇಮ್ಗಳನ್ನು ತೋರಿಸಿ ಒಳ್ಳೊಳ್ಳೆ ಫ್ರೇಮ್ಗಳನ್ನು ಇಟ್ಟು ಸೊ ಅದ್ಭುತವಾಗಿ ಈ ಸಾಂಗ್ನ ನೀಟಾಗಿ ಕಟ್ಕೊಟ್ಟಿದ್ದಾರೆ. ಸೊ ಈ ಸಾಂಗ್ನ ಮ್ಯೂಸಿಕ್ ಡೈರೆಕ್ಟರ್ ಆಗಂತ ನಮ್ಮ ಲೋಕಿ ತವಸ್ಯ ಅವರು ಒಳ್ಳೆ ಟ್ಯೂನ್ಗಳನ್ನು ಮಾಡಿಕೊಟ್ಟು ಈ ಸಾಂಗ್ ಈ ಸಿನಿಮಾದಲ್ಲಿ ಮೂರು ಸಾಂಗ್ ಇದೆ, ಪ್ಲಸ್ ಒಂದು ಬಿಟ್ ಸಾಂಗ್ ಇದೆ. ಅದರಲ್ಲಿ andakalattile song ಅಂತ ಒಂದು. ಸೊ ಅದಾದಮೇಲೆ ಈ ಓಹೋ ಹೃದಯ, ಈ ಓಹೋ ಹೃದಯಕ್ಕೆ ನಾವು ಒಂದಷ್ಟು ಟೈಮ್ಗಳನ್ನ ತಗೊಂಡು ಒಂದಷ್ಟು ಟ್ಯೂನ್ಸ್ಗಳನ್ನ ಕೊಟ್ಟರು. ಈ ಈ ಟ್ಯೂನ್ನ ಕೊನೆಗೆ ನಾವು ಸೆಲೆಕ್ಟ್ ಮಾಡ್ಕೊಂಡ್ವಿ. ಈ ಟ್ಯೂನನ್ನು ಸೆಲೆಕ್ಟ್ ಮಾಡ್ಕೊಂಡಾಗ ನಮಗೆ anuradha bhat ಕೈಲಿ ಆಡಿಸ್ಬೇಕು ಅಂತ ಆಸೆ ಇತ್ತು. ಸೊ ಅವ್ರ ಕೈಲಿ ಆಡಿಸ್ಕೊಂಡ್ವಿ. ಆಮೇಲೆ ಅರ್ಫಾಜ್ ಉಳ್ಳಾಲ್ ಕೂಡ ಯುಗಳ ಗೀತೆ ಆಗಿರೋದ್ರಿಂದ ಅವ್ರ ಕೈಲಿ ಇದನ್ನು ಆಡಿಸಿದ್ವಿ. ಸೊ ಅರುಣ್ ಪ್ರಸಾದ್ ಅವರು ಇದಕ್ಕೆ ಲಿರಿಕ್ ಬರೆದ್ರು. ಸೊ ತುಂಬ ಚೆನ್ನಾಗಿ ಅನಿಸ್ತಿತ್ತು ನನಗೆ ಈ ಹಾಡು ಕೇಳ್ತಿದ್ದಾಗ. ಸೊ ಕೇಳುವಾಗ ಈ ಹಾಡನ್ನ ನಾವು ಒಳ್ಳೆಯ ಲೊಕೇಶನ್ಸಲ್ಲಿ ಮಾಡುವ ಅಂತ ಅಂದ್ಕೊಂಡು ನಾವು ಈ ರಾಜಸ್ಥಾನದಲ್ಲಿ ಕಿಶನ್ಗಢ, ಅಲ್ಲಿ ಈ ಗ್ರನೈಟ್ದು ಸ್ಯಾಂಡ್ ಪೌಡ್ರು, ಡಸ್ಟ್ ಪೌಡ್ರ್ ಹಾಕಿರ್ತಾರೆ, ಆ ಜಾಗದಲ್ಲಿ ಮಾಡುವಂಥದ್ದು. ಸೊ ಆಮೇಲೆ ಲಡಾಖಲ್ಲಿ ಮುಂಚೆ ಮಾಡಬೇಕು ಅಂತ ಅಂದ್ಕೊಂಡಿರಲಿಲ್ಲ, ವಾಪಸ್ಸು ಬೇರೆ ಬೇರೆ ಜಾಗ ನೋಡ್ತಿದ್ವಿ. ಅದೇನೋ ನಮಗೆ ಒಂದು ಯಾವುದೋ ಒಂದು ಫೋಟೋಸು ವಿಡಿಯೋಸು ನೋಡಿದಾಗ ನಮಗೆ ಅಲ್ಲಿ ಮಾಡಬೇಕು ಅಂತ ಅನ್ನಿಸ್ತು. ಸೊ ಲೊಕೇಶನ್ಸು ನೋಡಿರಲಿಲ್ಲ ಲಡಾಖಲ್ಲಿ, ನಾವು ಹೋಗ್ತಾ ಹೋಗ್ತಾನೆ ಅಲ್ಲಿ ಹೋಗಿ ಸೈಮಲ್ಟೇನಿಯಸ್ಲಿ ಮಾಡ್ಕೊಂಡು ಬಂದ್ವಿ. ಸೊ ಈ ಸಾಂಗ್ಗೆ ಒಳ್ಳೆ ಪ್ರಶಂಸೆ ಕೂಡ ಶೂಟ್ ಮಾಡ್ಕೊಂಡ್ಮೇಲೆ ವಿಡಿಯೋ ಆದ ಕಂಪ್ಲೀಟ್ ಎಡಿಟಿಂಗ್ ಆದಮೇಲೆ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಕೂಡ ತುಂಬ ಇಷ್ಟಪಟ್ಟರು. ನಾನು ಏನು ಅಂದ್ಕೊಂಡಿದ್ದೆ ಅದು ಅದ್ಭುತವಾಗಿ, ನಾನು ಅಂದ್ಕೊಂಡಿದ್ದಕ್ಕಿಂತ ತುಂಬ ಚೆನ್ನಾಗಿ ಬಂದಿದೆ ಅಂತ ಅಂದ್ಬಿಟ್ಟು ಪ್ರಶಂಸೆ ಕೊಟ್ಟರು. ಸೊ ಇದು ಈ ಸಾಂಗ್ ವಿಷಯದ್ದು. ಸೊ ಹಾಗೆ ನಮ್ಮ ಇನ್ನೊಬ್ಬರು ಬಾಲ್ಯದ ಗೆಳೆಯ ನನ್ನ ಈ ಸಿನಿಮಾದಲ್ಲಿ ಕೆಲಸ ಮಾಡಿದ್ದಾರೆ, ಅವರು ನನ್ನ ದೇವರಾಜ್ ಪೂಜೆ ಅವರಿವರು. ಸೊ ನಾವಿಬ್ಬರು ಇಂಡಸ್ಟ್ರಿಗೆ ಬಂದಾಗ ಒಟ್ಟೊಟ್ಟಿಗೆ ಇಂಡಸ್ಟ್ರಿಗೆ ಬಂದಿದ್ದು, ನಾವು ಒಂದಷ್ಟು ಕಾಲ ರೂಮ್ಮೇಟು ಕೂಡ ಆಗಿದ್ವಿ. ಸೊ ಅವ್ರ ಕೆಲಸಗಳ ಮಧ್ಯೆ, ಅವರ ಸಿನಿಮಾ, ಆ್ಯಕ್ಚುಲಿ ಅವರು ಡೈರೆಕ್ಟ್ರು, ಅವರ ಸಿನಿಮಾಗಳ ಮಧ್ಯ ಮತ್ಸ್ಯಗಂಧ ಮತ್ತು ಅವ್ರು ಬೇರೆ ಬೇರೆ ಒಂದಷ್ಟು ಆ್ಯಡ್ ವರ್ಕ್ಸು ಅದು ಇದು ಇದರ ಮಧ್ಯೆನೂ ಕೂಡ ನಾನು ಕರೆದಾಗ ನನ್ನ ಸಿನಿಮಾಗೆ ಡಿ ಒ ಪಿ ಆಗಿ ಬಂದರು, ಟಾಕಿ ಪೋರ್ಷನ್ಸ್ ಡಿ ಒ ಪಿ ಆಗಿ ಮಾಡಿಕೊಟ್ರು. ಅವ್ರಿಗೂ ಕೂಡ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೀನಿ.
ನಮಸ್ತೆ, ಆ, ಎಲ್ಲ ಮಾಧ್ಯಮ ಮಿತ್ರರಿಗೆ ತುಂಬ ಧನ್ಯವಾದಗಳು ಇಲ್ಲಿ ಬಂದಿದ್ದಕ್ಕೆ. ಇವನು ನಾನು ಆಲ್ರೆಡಿ ಹೇಳಿದ್ದೇನೆ ನನ್ನ ಬಾಲ್ಯದ ಗೆಳೆಯ ಅಂತ. ಇವನು ನಾನು ಡಿಗ್ರಿಯಲ್ಲಿ ಮಾಡ್ಬೇಕು, ಡಿಗ್ರಿಯಲ್ಲಿ ಓದ್ಬೇಕಾದ್ರೆ ಇವನು ನನಗೇನು ಹೇಳ್ತಾ ಇದ್ದಾನೆ, ಮಗ ನೀನು ಪ್ರೊಡ್ಯೂಸರ್ ಆಗು, ನಾನು ಡೈರೆಕ್ಷನ್ ಮಾಡ್ತೀನಿ ಅಂತಂತ ಹೇಳ್ತಾ ಇದ್ದ. ಸೊ ಆ ಒಂದು ಕನಸನ್ನು ನನಗೆ ನನಸು ಮಾಡಿದ್ದಾನೆ ಅವನು. ತುಂಬ ಚೆನ್ನಾಗೇ ಸಿನಿಮಾನ ಮಾಡಿಕೊಟ್ಟಿದ್ದಾನೆ. ಅವನಿಗೇನು ತೊಂದರೆ ಆಗ್ದಿರಾ ಯಾವ ಟೈಮ್ಗೆ ಏನು ಬೇಕೋ ಎಲ್ಲ ಕೊಟ್ಟಿದ್ದೀನಿ. ಸಿನಿಮಾನು ನನಗೆ ಅದೇ ರೀತಿ ಚೆನ್ನಾಗಿ ಬಂದಿದೆ. ಆ, ನೋಡೋದಕ್ಕೂ ತುಂಬ ವಿಜುವಲ್ಸು ಚೆನ್ನಾಗಿದೆ. ಇವನ ಬಗ್ಗೆ ನನಗೆ ಮತ್ತು ಸಿನಿಮಾ ಬಗ್ಗೆ ನನಗೇನೂ ಡೌಟ್ ಇಲ್ಲ, ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ. ಹ್ಯಾಪಿಯಾಗಿದ್ದೀನಿ, ನಮ್ಮ ಟೀಮ್ ಎಲ್ಲ ಹ್ಯಾಪಿಯಾಗಿದೆ. ಆಮೇಲೆ ಹೀರೋ ಹೀರೋಯಿನ್ ಬಗ್ಗೆ ಮಾತಾಡಬೇಕು ಅಂತ ಹೇಳಿದ್ರೆ, ಈ ಸಾಂಗ್ ಪರ್ಟಿಕ್ಯುಲರ್ ಆಗಿ ಸಾಂಗ್ ಬಗ್ಗೆ ಮಾತಾಡಬೇಕು ಅಂತ ಹೇಳಿದ್ರೆ, ಲಡಾಖ್ ಹೋದಾಗ ಆ, ಆ, ಒಂದು ಬಿಟ್ಟು ಬರುತ್ತೆ ಅಲ್ಲಿ. ಆ ಹುಡುಗಿ ಅಲ್ಲಿಂದ ಹಿಂದೆಗಡೆಯಿಂದ ಓಡ್ ಬರ್ತಾ ಇರ್ತಾಳೆ, ಮುಂದೆಗಡೆ ತೌಸಂಡ್ ಫೀಟ್ ಡೀಪ್ ಇದೆ. ಆ ಹುಡುಗಿಗೆ ಗೌನ್ ಇದೆ, ಆ ಕಡೆ ಈ ಕಡೆ ಗೌನ್ ಇದೆ. ಸ್ವಲ್ಪ ಟಚ್ ಆದ್ರೂ ಆ ಹುಡುಗಿಗೆ ಕೆಳಗಡೆ ಬೀಳೋ ಚಾನ್ಸಸ್ ಇರುತ್ತೆ. ಆ ಹುಡುಗಿನ ಕೇಳ್ತಾ ಇದ್ವಿ ನಾವು, ಅಮ್ಮ ಆಗುತ್ತಾ ಮಾಡಕ್ಕೆ, ಆಗುತ್ತಾ ಮಾಡಕ್ಕೆ? ಆ ಅಮ್ಮ ಏನ್ ಡೇರಿಂಗ್ ಅಲ್ಲಿ ಮಾಡಿದ್ರು ಅಂದ್ರೆ, ಸರ್ ನಾನು ಮಾಡ್ತೀನಿ, ನಾನು ಮಾಡ್ತೀನಿ ಅನ್ನೋ ಒಂದು ಧೈರ್ಯದಲ್ಲಿ ಅವರಿಬ್ರು ನಮಗೆ ಸಪೋರ್ಟ್ ಮಾಡಿದ್ರು. ಈ ಹುಡುಗಿನೂ ಸಪೋರ್ಟ್ ಮಾಡಿದ್ರು. ಆಮೇಲೆ ಮೈನಸ್ ಡಿಗ್ರಿ ಬಂದಾಗ ನಾವು ಹೀಟ್ ಆಗಲಿ ಅಂತ ನಾವು ಬಟ್ಟೆ ಹಾಕೊಂಡಿರ್ತೀವಿ, ಬಟ್ ಅವರು ಅದನ್ನ ಬಿಚ್ಚಿ ಕಾಸ್ಟ್ಯೂಮ್ಸ್ ಹಾಕೊಂಡಿದ್ದಾಗೂ ಸಹ ಆ, ತುಂಬಾ ಚಳಿ, ಅವ್ರ ಕೈಲಿ ಆಗ್ತಾ ಇಲ್ಲ ಮಾಡಕ್ಕೆ. ಬಟ್ ಆದ್ರೂ ಕ್ಯಾಮ್ರಾದಲ್ಲಿ ಕಾಣಿಸ್ಬೇಕು, ಚೆನ್ನಾಗಿ ಚಳಿ ಇರೋದು ಇರಬಾರ್ದು ಅಂತಂತೇಳಿ ಅವ್ರು ಅದನ್ನ ಮ್ಯಾನೇಜ್ ಮಾಡಿ ಮಾಡಿದ್ದಾರೆ. ಅವರಿಬ್ರಿಗೂ ತುಂಬಾ ತುಂಬಾ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಅದೇ ರೀತಿ ನಮ್ಮ ಜೊತೆ ಬಂದಿದ್ದಂತಹ ಕ್ಯಾಮ್ರಾಮ್ಯಾನ್ಸ್ ಆಗಲಿ, ನಮ್ಮ ಜೊತೆ ಕೆಲಸ ಮಾಡೋಕ್ಕೆ ಎಲ್ಲರೂ ನಾವು ಜೊತೆ ಸೇರಿ ಕೆಲಸ ಮಾಡ್ತಾ ಇದ್ವಿ, ಅವ್ರಿಗೂ ಸಹ ತುಂಬಾ ಧನ್ಯವಾದ. ಅಲ್ಲಿ ಹೋದಾಗ ಊಟ ಸಿಗ್ತಾ ಇರ್ಲಿಲ್ಲ, ಅಡ್ಜಸ್ಟ್ ಮಾಡ್ಕೊಳ್ತಾ ಇದ್ರು, ಒಂದೇ ಊಟ ತಿನ್ನಕ್ಕಾಗ್ತಾ ಇರ್ಲಿಲ್ಲ. ಎಲ್ಲ ಕಡೆನೂ ನಮ್ಗೆ ಸಪೋರ್ಟ್ ಮಾಡಿದ್ದಾರೆ. ಸೊ ಎಲ್ಲರಿಗೂ ನಾನು ತುಂಬ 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 ಋಣಿಯಾಗಿರ್ತೀನಿ. ನನ್ನ ಸಿನಿಮಾನ ಇಷ್ಟು ಚೆನ್ನಾಗಿ ಅವರೆಲ್ಲ ಕೆಲಸ ಮಾಡಿರೋದಕ್ಕೆ ಇಷ್ಟು ಚೆನ್ನಾಗಿ ಸಿನಿಮಾ ಬಂದಿದೆ. ಇಷ್ಟು ಹೇಳ್ತಾ ನೆಕ್ಸ್ಟ್ ನೆಕ್ಸ್ಟ್ ಬರ್ತಾ ನಾನು ಮಾತಾಡ್ತಾ ಇರ್ತೀನಿ. ಇವನು ನನ್ನ ಫ್ರೆಂಡು, ನನ್ನ ನನ್ನ ಸಿನಿಮಾನ ಚೆನ್ನಾಗಿ ಮಾಡಿಕೊಟ್ಟಿದ್ದಾನೆ. ನೀವು ನೋಡಿ, ಈಗ ಸಾಂಗ್ಸು ಚೆನ್ನಾಗಿದೆ ಅಂತ ನೀವು ಅಂದ್ಕೊಂಡಿದ್ದೀನಿ, ನಿಮ್ಮೆಲ್ಲರಿಗೂ ಅಂದ್ಕೊಂಡಿದ್ದೀನಿ. ಆಮೇಲೆ ಇನ್ನೊಂದು ಹೇಳ್ಬೇಕಂತ ಇಷ್ಟಪಡ್ತೀನಿ.
ನಮ್ಮ andakalattile indakalattile ಸಾಂಗನ್ನು ನೀವೆಲ್ಲರೂ ನೋಡಿದ್ದೀರಾ. ಇನ್ನು ಯಾರ್ಯಾರು ನೋಡಿಲ್ವ kannada ಜನತೆ, ದಯವಿಟ್ಟು ನೋಡಿ. ಹೊಸಬ್ರು ನಮ್ಮ ಸಿನಿಮಾನ, ನಾವು ಹೊಸಬ್ರು ಬಂದಿದ್ದೀವಿ, ನಾವು ಚೆನ್ನಾಗೇ ಮಾಡ್ಕೊ ಬಂದಿದ್ದೀವಿ. ನಮ್ಮನ್ನ ಹರಸಿ ಹಾರೈಸಿ. ನೆಕ್ಸ್ಟ್ ಮಂತ್ ಸಿನಿಮಾ ರಿಲೀಸ್ ಮಾಡ್ತಾ ಇದ್ದೀವಿ. ಥಿಯೇಟ್ರಿಗೆ ಬಂದು ಮತ್ತೆ ಮತ್ತೆ ಸಿನಿಮಾ ಮಾಡೋಕ್ಕೆ ನಮಗೆ ದಾರಿ ಮಾಡಿಕೊಡಿ ಅಂತ ಕೇಳ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಹೇಳ್ತಾ ಜೈ ಕರ್ನಾಟಕ, ಜೈ ಭುವನೇಶ್ವರಿ, ಜೈ ಭಾರತ ಮಾತೆ. Thank you.
ಆ, ನನ್ನ ಹೆಸರು ಭರತ್. ಈ ಹಿಂದೆ ಒಂದು ಬ್ಲ್ಯಾಂಕ್ ಅಂತ ಒಂದು ಸಿನಿಮಾ ಮಾಡಿದ್ದೆ, ಅದರಲ್ಲಿ ಪ್ರ ಪ್ರಮುಖ ಪಾತ್ರದಲ್ಲಿ ನಟಿಸಿದ್ದೆ ನಾನು. ಈಗ ಆ, avanirabekittu ಚಿತ್ರದಿಂದ ಕಂಪ್ಲೀಟ್ ಹೀರೋ ಆಗಿ ಆ, ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡ್ತಿದ್ದೀನಿ. ಫಸ್ಟ್ ಆಫ್ ಆಲ್ ಈ ಒಂದು ಮೂಮೆಂಟ್ನ ತಗೊಂಡು ಆ, ಎಲ್ಲ ಮಾಧ್ಯಮ ಮಿತ್ರರಿಗೆ thanks ಹೇಳ್ತೀನಿ. ಏನಕ್ಕೆ ಅಂದರೆ kannada ಚಿತ್ರರಂಗದ ಪ್ರತಿಯೊಂದು ಸುದ್ದಿನೂ ಪ್ರತಿ ಮನೆ ಮನೆಗೂ ರೀಚ್ ಆಗ್ತಿದೆ ಅಂದರೆ ಅದು ನಿಮ್ಮಿಂದ. ಅದಕ್ಕೆ ತುಂಬ thanks ಹೇಳ್ತೀನಿ. ನಮ್ಮದು ಫಸ್ಟ್ ಸಾಂಗ್ andakalattile indakalattile song ತುಂಬ ದೊಡ್ಡ ಮಟ್ಟದಲ್ಲಿ ರೀಚ್ ಆಗಿದೆ. ಒಂದು ಆರ್ಗ್ಯಾನಿಕ್ ವ್ಯೂಸ್ ಆಗಿ ಒನ್ ಮಿಲಿಯನ್ ಪ್ಲಸ್ ವ್ಯೂಸ್ ಆಗಿದೆ ಇವಾಗ. ಸೊ ಇದಕ್ಕೆಲ್ಲ ಮೇನ್ ಕಾರಣಕರ್ತರು ನೀವು, ಟ್ರೋಲ್ಸರ್ ಆಗಿರ್ಬೋದು, ಆ, ಏನು ಮೀಡಿಯಾದವರು, ರೀಲ್ಸ್ ಅವರು, ಪ್ರತಿಯೊಬ್ಬರು ತುಂಬ ಸಪೋರ್ಟ್ ಮಾಡಿದ್ದೀರಾ. ಅದಕ್ಕೆ ಒಂದು ದೊಡ್ಡ ಮಟ್ಟದಲ್ಲಿ ರೀಚ್ ಆಗಿದೆ. ಪ್ರತಿಯೊಬ್ಬರು ಸಾಂಗನ್ನು ತುಂಬ ಇಷ್ಟಪಟ್ಟಿದ್ದಾರೆ. ಇದನ್ನು ಶ್ರೀಮುರಳಿ ಸರ್ ರಿಲೀಸ್ ಮಾಡಿಕೊಟ್ರು. ಅವರಿಗೆ ಈ ಸ್ಟೇಜಲ್ಲಿ ಕೂತಿರೋ ಎಲ್ಲರ ಪರವಾಗಿ ಅವ್ರಿಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ. ಅವ್ರ ಅಮೃತ ಹಸ್ತದಿಂದ ನಮ್ಮ ಸಾಂಗನ್ನು ರಿಲೀಸ್ ಮಾಡಿಕೊಟ್ರು. ಅದಕ್ಕೆ ತುಂಬ ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಸಿಕ್ತು. ಆಮೇಲೆ ಎಲ್ಲರೂ ತುಂಬ ಒಳ್ಳೆ ಅಭಿಪ್ರಾಯನ ವ್ಯಕ್ತಪಡಿಸ್ತಿದ್ದಾರೆ. ತುಂಬ ಖುಷಿ ಆಗುತ್ತೆ. ಫಸ್ಟ್ ಸಾಂಗು ನಮಗೊಂದು ಬೆಸ್ಟ್ ಓಪನಿಂಗ್ ಅಂತ ಹೇಳ್ಬೋದು. ಅದಾದಮೇಲೆ ಈಗ ಓಹೋ ಹೃದಯ ರಿಲೀಸ್ ಆಗಿದೆ. ಎಲ್ಲರಿಗೂ ಇಷ್ಟ ಆಯ್ತಾ? ಆ, ಒಂದು ತುಂಬ ಎಫರ್ಟ್ ಹಾಕ್ಬಿಟ್ಟು ಎಲ್ಲರೂ ಒಂದು ಟೀಮ್ ಆಗಿ ವರ್ಕ್ ಮಾಡಿದ್ದೀವಿ. ಇದೆಲ್ಲರೂ ಜನಕ್ಕೆ ತುಂಬ ಚೆನ್ನಾಗಿ ರೀಚ್ ಆಗಬೇಕು ಅಂತ ಕೇಳ್ಕೊತೀನಿ. ಯಾಕೆಂದರೆ ನಾವೆಲ್ಲ ಹೊಸಬ್ರು, ಹೊಸಬ್ರಿಗೆ ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ. ಮಾಧ್ಯಮ ಮಿತ್ರರು ನೀವೇ ನಮಗೆ ಸಪೋರ್ಟ್ ಮಾಡಬೇಕು. ಆ್ಯಂಡ್ ಇನ್ನೊಂದು ಖುಷಿ ಮೂಮೆಂಟ್ ಏನು ಅಂದರೆ, ಅಪ್ಪು ಸರ್ ಅವ್ರದ್ದು ಫಿಲಮ್ ರಿಲೀಸ್ ಆಗಿದೆ ನಿನ್ನೆ. ತುಂಬ ಸಕ್ಕದಾಗಿ ಓಪನಿಂಗ್ ತೊಗೊಂಡಿದೆ. ಆ್ಯಂಡ್ ಖುಷಿ ಏನಪ್ಪ ಅಂದರೆ ಅವ್ರ ಆಶೀರ್ವಾದ ನಮ್ಮ ಮೇಲಿದೆ. ನಾವು ಅವ್ರನ್ನ ತುಂಬ ಇಷ್ಟಪಟ್ಟಿದ್ದೀವಿ. We love you Appu sir, and thanks entire media for supporting us. And ನೀವೆಲ್ಲ ನಮ್ಗೆ ಇದೇ ಥರ ಸಪೋರ್ಟ್ ಮಾಡ್ತೀರಿ ಅಂತ ಕೇಳ್ಕೊತೀನಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸೌಮ್ಯ. ನನ್ನ ಇದು ಮೊದಲನೇ cinema. Thank you so much ನೀವೆಲ್ಲರೂ ಬಂದಿದ್ದಕ್ಕೆ. Thank you Ashok sir, ನನಗೆ ಈ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. Thank you Murali sir, ಇದೇ ಥರ ಯಾವಾಗಲೂ ಸಪೋರ್ಟ್ ಮಾಡ್ತಾಯಿರಿ. ನನ್ನ ಸಿನಿಮಾದ ಎಲ್ಲರಿಗೂ thanks ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಎರಡು ಸಾಂಗು ನೋಡಿದ್ದೀರಾ, ನೀವೆಲ್ಲರೂ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊತೀನಿ. ತುಂಬ ಖುಷಿ ಆಯಿತು. ಫಸ್ಟ್ ಸಾಂಗ್ದು ಎಲ್ರಿಗೂ ಹೋಪ್ ಕೊಟ್ಟಿದೆ. ಸೆಕೆಂಡ್ ಸಾಂಗ್ ಕೂಡ ಇದೇ ಥರ ಇನ್ನೂ ರೀಚ್ ಆಗುತ್ತೆ ಅಂತ ಖುಷಿ ಪಡ್ತೀನಿ.
ಮೂವಿ ಕೂಡ ನೀವೆಲ್ಲರೂ ನೋಡಿ ನಮಗೆ ಆಶೀರ್ವಾದ ಮಾಡಿ, ನಮ್ಮ ತಂಡಕ್ಕೆ ಸಪೋರ್ಟ್ ಮಾಡ್ತಾಯಿರಿ, ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊತೀನಿ. Thank you so much.
ಇದು ಟೀಚರ್ಸ್ ಆದ್ರಲ್ಲಿ ಈ ಸಿನಿಮಾ
Sir, ಇಲ್ಲ, ನಾನು ಬೇಸಿಕಲಿ ಆ್ಯಕ್ಟರ್ ಆಗಬೇಕಂತಲೇ ಬಂದೆ.
ಓಕೆ.
ಅದು ಒಂದು ಆಲ್ಬಮ್ ಸಾಂಗ್ ಮಾಡಿದೆ ರುದ್ರ ಮಾಸ್ಟರ್ ಜೊತೆ. ಸೊ ಅದಾದಮೇಲೆ ಸರ್ ಆಡಿಷನ್ ಕೊಟ್ಟಿದ್ದರು. ಸೊ ಅದರಲ್ಲಿ ಸೆಲೆಕ್ಟ್ ಆಗಿ ಇವಾಗ ಮಾಡಿದೆ.
ನಿಮ್ಮ ಸಬ್ಜೆಕ್ಟ್ ಏನಂತ, ಯಾವ ಥರ ಕ್ಯಾರೆಕ್ಟರ್
ಸರ್, ಕ್ಯಾರೆಕ್ಟರ್ ಬಂದು ನಾನು ಯಾವಾಗಲೂ ಸೀರಿಯಸ್ ಆಗೇ ಇರ್ತೀನಿ, ಕೋಪ ಮಾಡ್ಕೊಂಡಿರ್ತೀನಿ. ಅದಾದಮೇಲೆ ಸರಿ ಆಗ್ತೀನಿ. ಲೈಕ್ ಲವ್ ಸ್ಟಾರ್ಟ್ ಆಗಿ ಸ್ಟಾರ್ಟ್ ಆಗುತ್ತೆ. ಎಲ್ಲ ಥರನೂ ಇದೆ ಸರ್, ಎಮೋಷನ್.
ನೀವೇ ಹೇಳ್ತೀರಾ ಅವನಿರ್ಬೇಕಿತ್ತು ಅಂತ?
ಹಾಂ, ಯಾವಾಗಲೂ ನಾನೇ ಹೇಳ್ತಿರ್ತೀನಿ. Thank you
ಇದು ನಿಮಗೆ ನೀವೇನೋ ಕಲ್ತಿದ್ರ ಜಿಮ್ನಾಸ್ಟಿಕ್ಕು ಸಾಂಗ್?
ಸರ್. ಇಲ್ಲ, ನನ್ನ ಬೇಸಿಕಲಿ ನಾನು ಡ್ಯಾನ್ಸರ್ ಅಲ್ಲ.
ಇದೆಲ್ಲ ಹೇಳಿದಾಗ ಹೆಂಗೆ ಒಪ್ಕೊಂಡ್ರಿ ನೀವು ಆ್ಯಕ್ಚುಲಿ ಸಾಂಗ್ ಮಾಡೋದು?
ಹಾಂ ಸರ್, ನನ್ಗೆ ಖುಷಿ ಸರ್. ಚಾಲೆಂಜಿಂಗ್ ಆಗಿತ್ತು ಅಂದರೆ ನನಗಿನ್ನೂ ಖುಷಿ ಆಯಿತು. ಸೊ ನಾನು ಮಾಡೋಕ್ಕೆ ಆಪರ್ಚುನಿಟಿ ಸಿಗ್ತದೆ ಅಂತಂದರೆ ನನಗಿನ್ನೂ ಖುಷಿ. ಪ್ರಾಕ್ಟೀಸ್ ಎಲ್ಲ ಚೆನ್ನಾಗಿ ಮಾಡಿದ್ವಿ. ಸೊ ಔಟ್ಪುಟ್ ನೋಡಿದಾಗ ನಮ್ಗೆ ಇನ್ನೂ ತುಂಬ ಖುಷಿ ಆಯಿತು ಸರ್, ಓ ನಾನಾ ಇದು ಮಾಡಿರೋದು ಅಂತ.
ಈ ಸಿನಿಮಾದ ಸ- ಸಂಗೀತ ನಿರ್ದೇಶಕ ನಾನು. ಸ್ಪೆಷಲಿ ನಮ್ಮ ಡೈರೆಕ್ಟರ್ ಸರ್ ಅಶೋಕ್ ಸಾರು ಸಖತ್ ಎನರ್ಜೆಟಿಕ್ ಪರ್ಸನ್ನು. ಹಂಗೆಲ್ಲ ಕೂರೋದೇ ಇಲ್ಲ ಅವರು. ಕೈ ಕಾಲೆಲ್ಲ ಬೀಸ್ಕೊಂಡು ಅವರು ಈ ಹಾಡುಗಳು ಚೆನ್ನಾಗಿ ಬರೋದಕ್ಕೆ ಅವರೇ ಕಾರಣ. ಇನ್ನೊಂದು ಮುಖ್ಯವಾದ ವಿಷಯ ಹೇಳ್ತೀನಿ. ನನಗೆ as a newcomer, I am keep working. ಇತ್ತೀಚಿನ ದಿನಗಳಲ್ಲಿ ಈ ಮೇಕಿಂಗು ನನ್ನ ಕೆರಿಯರಲ್ಲಿ ನನಗೆ ಸಿಕ್ಕಿರುವಂಥ ಬೆಸ್ಟ್ ಮೇಕಿಂಗು. ನನಗೆ ತುಂಬ ಖುಷಿ ಆಯಿತು. ಇದು ತುಂಬ ದೊಡ್ಡ ವಿಷಯ, ಒಬ್ಬ ಮ್ಯೂಸಿಷಿಯನ್ಗೆ ಒಂದು ಸಾಂಗ್ ಮಾಡ್ತೀವಿ, ಮೇಕಿಂಗ್ ಕಷ್ಟ ಹೊಸ ತಂಡಗಳಲ್ಲಿ. I am really thankful Ashok sir. He took a so much time. ತುಂಬ ಟೈಮ್ ತೊಗೊಂಡು ತುಂಬ ಬ್ಯೂಟಿಫುಲ್ ಒಂದು ಮಾತು ಹೇಳಿದರು. ಇದು ನಮಗೆ ಎಲ್ಲ ಡೈರೆಕ್ಟ್ರು ಹೇಳ್ತಾರೆ ಅಲ್ಲ, ಎಲ್ಲರೂ ಚೆನ್ನಾಗಿ ಮಾಡ್ತಾರೆ. ಅಶೋಕ್ ಸರ್ ಹೇಳಿದರು, ಸಾರ್ ನೀವು ಸಾಂಗಿಂತ ನಾನು ಹಂಗೆ ಕೊಡ್ತೀನಿ ಅಂತ ಕೊಟ್ಟಿದ್ದೀರಾ. ಆಮೇಲೆ ನಮ್ಮ ಆ್ಯಕ್ಟ್ರು, ನಮ್ಮ ಹೀರೋ ಮತ್ತು heroine, they are so good. This the best making. Prithvi sir, thank you. ಎಲ್ಲರಿಗೂ, ನಮ್ಮ ದೇವರಾಜ್ ಸರ್, ಎಲ್ಲರಿಗೂ. ಸಿನಿಮಾನು ತುಂಬ ಚೆನ್ನಾಗಿದೆ ಸರ್. ಎಷ್ಟು ಬ್ಯೂಟಿಫುಲ್ ಸ್ಕ್ರೀನ್ ಪ್ಲೇ ಅಂದರೆ, ನೀವು ಸಿನಿಮಾದಲ್ಲಿ ಕೂತ್ರೆ ನಕ್ಕು ಖುಷಿಪಟ್ಟು ಟೆನ್ಷನ್ ಆಗಿ ಎಲ್ಲ ಮಾಡಿಸ್ಬಿಡ್ತಾರೆ. ತುಂಬ ಚೆನ್ನಾಗಿದೆ. ಆ, ಈ ಹಾಡುಗಳಿಂದ ಮುಖಾಂತರ, ನಮ್ಮ ಟ್ರೈಲರ್ ಮುಖಾಂತರ ಜನರ ಬಾಯಿಗೆ ಸಿನಿಮಾ ಹೆಸರು ಬಂದ್ಬಿಟ್ರೆ, ಜನ ಬಂದ್ಬಿಟ್ರೆ, ಲವ್ it. ನನ್ನ ಕೆರಿಯರಲ್ಲಿ ನನಗೆ ಗೊತ್ತಿರೋಂಗೆ this is going to be very successful, this is going to be successful movie. ಆದರೆ ಫಸ್ಟ್ ಸಕ್ಸಸ್ ನಂದು ಆಗುತ್ತೆ. ಆಮೇಲೆ ಒಳ್ಳೆ ಟೀಮ್, ನಮ್ಮ ಮುರಳಿ ಸರ್ ಬಗ್ಗೆ ಹೇಳಂಗೆ ಇಲ್ಲ. ತುಂಬ ಸಪೋರ್ಟಿವ್, ತುಂಬ ಮಾಡಿದ್ರು. ಒಂದು ರೌಂಡ್ ಸಾಂಗ್ಗಳನ್ನ ಮಾಡಿ ಮುಗಿಸಿದ ಮೇಲೆ ಇಲ್ಲ ನಮಗೆ ಸಾಂಗ್ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಅಂತೇಳಿ ಮತ್ತೆ ಅಷ್ಟು ಇನ್ನೊಂದಷ್ಟು ಇನ್ವೆಸ್ಟ್ ಮಾಡಿ ಲೈವ್ ಇವೆಲ್ಲ ತುಂಬ ವರ್ಕ್ ಮಾಡಿಸಿದ್ರು. Thank you. ನಮ್ಮ ಅರುಣ್ ಸಾಹಿತ್ಯ ತುಂಬ ಚೆನ್ನಾಗಿ ಬರ್ತಾರೆ ಈ ಹಾಡಿಗೆ. ಅಂಧಕಾಲದಲ್ಲಿ ಹಾಡು ಹಿಟ್ಟಾಗಿದೆ, ಅದು ಚೆನ್ನಾಗಿ ಹೋಗ್ತಾ ಇದೆ. ಅದು ಇನ್ನೂ ನಮಗೆ ವೈರಲ್ ಹೆಂಗೆ ಮಾಡ್ಬೇಕಂತ ಗೊತ್ತಿಲ್ಲ, ಹೆಂಗೆ ಸಾಂಗ್ ಜನರಿಗೆ ತಲುಪಿಸ್ಬೇಕು ಅಂತ. ಹಾಡು ನೋಡಿದವ್ರು ಮೆಚ್ಕೋತಿದ್ದಾರೆ, ನೋಡ್ ತೋರ್ಸೋದೇ ಪ್ರಾಬ್ಲಮ್ಮು. ಸೊ ಈ ಹಾಡು ತುಂಬ ಚೆನ್ನಾಗಿ ಬರ್ ಬರುತ್ತೆ ಅಂತ ಅನ್ಕೊಂಡಿದ್ದೀನಿ. This is so good making. ನಮ್ಮ ಕನ್ನಡದಲ್ಲಿ ಇದು ವಿಶಿಷ್ಟವಾದಂಥ ಒಂದು ಮೇಕಿಂಗ್ ಹಾಡು ಅಂತ ಅನ್ಕೋತೀನಿ.
ನಾನು ಈ ಸಿನಿಮಾದಲ್ಲಿ ಫೋಕಸ್ ಪುಲ್ಲರಾಗಿ ಕೆಲಸ ಮಾಡ್ತಾಯಿದ್ದೆ.
ದೇವರಾಜ್ ಸರ್ ಈ ಸಿನಿಮಾದಲ್ಲಿ ಇದರಲ್ಲಿ ಡಿ ಒ ಪಿ ಮಾಡ್ತಾಯಿದ್ರು. ಈ ಸಾಂಗ್ ಮಾಡಬೇಕಾದ್ರೆ ಅವರು ಒಂದು ಸಿನಿಮಾದಲ್ಲಿ ಅದು ಬ್ಯುಸಿಯಾಗಿದ್ದರು. ಆವಾಗ ನಂಗೆ ಇದಕ್ಕೊಂದು ಆಪರ್ಚುನಿಟಿ ನಂಗೆ ಸಿಕ್ತು. ಇದಕ್ಕೆ ನಂಗೆ ಅವಕಾಶ ಮಾಡಿಕೊಟ್ಟಿದ್ದು ಅಶೋಕ್ ಸರೇ. ಈ ಸಾಂಗು ಪೂರ್ತಿ ಕ್ರೆಡಿಟು ಅದೇನೇ ಸೇರೋದಾಗಿದ್ರು ಅವ್ರಿಗೆ ಸೇರಬೇಕಿದ್ದು. ಯಾಕೆಂದರೆ ಪೂರ್ತಿ ಸಾಂಗನ್ನು ಫುಲ್ಲು ಅವರೇನೇ ಇದನ್ನಲ್ಲಿ ಇದು ಕೊರಿಯೋಗ್ರಾಫರ್ ಮಾಡಿದ್ದು ಎಲ್ಲ ಪೂರ್ತಿ. ಆಮೇಲೆ ಈ ಸಿ ಅದು ಅಂಧಕಾರದಲ್ಲಿ ಸಾಂಗೂ ಅಷ್ಟೇ, ಅವ್ರು ಜಸ್ಟ್ ಅಲ್ಲಿ ಇದು ಕೊರಿಯೋಗ್ರಾಫರ್ ಆಗಿದ್ರು ಅಷ್ಟೇ. ಫುಲ್ಲು ಅದು ಇವರೇನೆ ಎಲ್ಲನೂ ಮೂಮೆಂಟು ಎಲ್ಲ ಫುಲ್ ಟೇಕ್ ಎಲ್ಲ ಓಕೆ ಮಾಡ್ತಾಯಿದ್ರು ಅದು ಇವರೇನೆ. ಅದು ಈ ಮೂರು ಸಾಂಗು ಅದೇನಿದೆಯೋ ಅದಕ್ಕೆಲ್ಲ ಪೂರ್ತಿನೂ ಅಶೋಕ್ ಸರೇ ಮಾಡಿದ್ದು. ಅಶೋಕ್ ಸರ್ ಇಲ್ದಿರ ಅದು ಸಿನಿಮಾ ಇಲ್ಲ. ಅಶೋಕ್ ಸಾರು ಅದು ಮುರಳಿ ಸರ್ ಈಗ ಇಲ್ದಿರ ಓಕೆನಲ್ ಅವರಿಬ್ಬರು ತುಂಬ ಚೆನ್ನಾಗಿ ಇದು ಮಾಡಿದ್ದಾರೆ
ನೀವು ಚೆನ್ನಾಗಿ ಫೋಕಸ್ ಮಾಡಿದ್ದೀರ.
ಸರ್. ಫೋಕಸ್ ಅಲ್ಲ ಸರ್, ಅದು ಈ ಮೂರು ಸಾಂಗ್.
ಯಾಕಂದರೆ ನೀವು ಫೋಕಸ್ ಚೆನ್ನಾಗಿ ಫೋಕಸ್ ಮಾಡಿದ್ದೀರ.
ಹೌದು ಅಲ್ಲ ಸರ್, ಅದು ಈ ಮೂರು ಸಾಂಗು ನಾನೇ ಮಾಡಿದ್ದೆ ಸರ್.
ಮೂರು ಸಾಂಗ್ ನೀವು ಮಾಡಿದ್ದೀರ.
ಹಾಂ, ಮೂರು ಸಾಂಗು ನಾನೇ ಮಾಡಿದ್ದೆ. ಯಾಕೆಂದರೆ ಈ ಅದಕ್ಕೆ ನಂಗೆ ಅವಕಾಶ ಮಾಡಿಕೊಟ್ಟಿದ್ದು ಅದು ದೇವರಾಜ್ ಪೂರಾಜಿ ಸರೇ. ಅವ್ರೊಂದು ಸ್ವಲ್ಪ ಅದ್ರಲ್ಲಿ ಬ್ಯುಸಿಯಾಗಿದ್ದರು, ನನಗೊಂದು ಅವಕಾಶ ಸಿಕ್ತು ಸರ್.
ಹಾಗೆ ಬ್ಯುಸಿ ಆಗಿದ್ದೀರಿ ನೀವು.
ಹೌದು ಸರ್, ನಾನು ಅದನ್ನು ಹೇಳ್ತಾ ಇರ್ತೀನಿ.
ಫಸ್ಟ್ ಎಂಟ್ರಿ ನಿಮ್ಗೆ ಅದು ಕ್ಯಾಮ್ರಾ.
ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಸರ್.
ಇದಕ್ಕೆ ಮುಂಚೆ ಯಾರ ಜೊತೆ ವರ್ಕ್ ಮಾಡಿದ್ರಿ?
ಸರ್
ಯಾರ್ಯಾರ ಜೊತೆ ವರ್ಕ್ ಮಾಡಿದ್ರಿ ಇದಕ್ಕೆ ಮುಂಚೆ ಕ್ಯಾಮ್ರಾ?
ಸರ್ ನಾನು ಅಲ್ಲಿದು ಫೋಕಸ್ ಪುಲ್ಲರ್ ಆಗಿ ಅದಿಲ್ಲಿ kannada, ತಮಿಳು, ಅದು ಮಲಯಾಳಂ ಫಿಲಮು ಅದೆಲ್ಲ ಕಡೆ ಮಾಡಿದ್ದೀನಿ.
ಹಾಂ ಹಾಂ
ನನ್ನ ಜನ್ ಅದೇ ನನ್ನ ಎಕ್ಸ್ಪೀರಿಯೆನ್ಸು ಸರ್.
ಕರೆಕ್ಟಾಗಿ ಫ್ರೇಮಿಗೆ ಸಿಗ್ತಿದ್ರಿ ಹೀರೋ ಹೀರೋಯಿನ್?
ಸಿಗ್ತಾಯಿದ್ರು ಸರ್, ಸಿಗ್ತಾರೆ ಸರ್, ಅದರೊಳಗೆಲ್ಲ ಏನು ಅದಕ್ಕೆಲ್ಲ ಫುಲ್ ಅವರೇ ಅಲ್ಲ ಸರ್ ಟ್ರೈನ್ ಅಪ್ ಸರ್.
ಹಾಂ.
ಅವರು ಟ್ರೈನ್ ಅಪ್ ಇಲ್ದಂಗೆ ಯಾವುದೇ ಥರ ಇಲ್ಲ ಸರ್.
ಎಲ್ರಿಗೂ ನಮಸ್ಕಾರ. ಆಲ್ರೆಡಿ ಎಲ್ಲ ಹೇಳ್ಬಿಟ್ಟಿದ್ದಾರೆ ಅವರೆಲ್ಲ, ನಾನು ಮತ್ತೆ ವಾಪಸ್ ಅದನ್ನೇ ಹೇಳ್ಬೇಕು. ಸೊ ಹಾಗಾಗಿ ನಾನಿಲ್ಲಿ ಹೇಳೋದಂತ ಅಂದರೆ, ಅಶೋಕ್ ಅವರು ನನ್ನ ಸ್ನೇಹಿತರು. ಪ್ರೊಫೆಷ್ನಲಿ ನಾವು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ದಾಗ ಪರಿಚಯ, ಹಾಗೆ ಕಂಟಿನ್ಯೂ ಆಗಿತ್ತು. ಕ್ಯಾಮ್ರಾಮನ್ ಆಗೋ ಉದ್ದೇಶ ನನಗೂ ಇರಲಿಲ್ಲ, ಬಟ್ ನಾನು ಸೇಫ್ಟಿ ಸೈಡ್ ಕಲ್ತಿದ್ದೆ, ಬೇಕಲ್ಲ ಅಂತ. ನನ್ನ ಸಿನಿಮಾಗಳಲ್ಲಿ ನಾನು ಕೆಲಸ ಮಾಡ್ಕೊಂಡುವಾಗ ಕ್ಯಾಮ್ರಾಮನ್ ಆಗಿ ಕೆಲಸ ಮಾಡ್ತಾಯಿದ್ದೆ. ಅಂದರೆ ಯಾವ ಕ್ಯಾಮ್ರಾಮನಿಗೆ ಪ್ರಾಬ್ಲಮ್ ಆದಾಗ ಹಾಗೆ ಅದನ್ನು ಅದೇ ಒಂದು ವೆಬ್ ಸೀರೀಸ್ ಮಾಡಿದ್ದೆ ಹಿಂದಿ, ಚಾರ್ಕೋಲ್ ಅಂತ. ಸೊ ಅದನ್ನು ನೋಡು, ನೀನು ಮಾಡು ಅಂತ ಆಗತ್ತೆ ಅನ್ನೋ ಥರ ಅವರು ಅವರೇ ಇದು ಮಾಡಿದ್ದು. ಇಂಡಿವಿಜುವಲ್ ಆಗಿ ನಾನು ಇನ್ನೊಬ್ಬ ಡೈರೆಕ್ಟ್ರ್ ಜೊತೆ ಕ್ಯಾಮ್ರಾಮನ್ ಆಗಿ ಕೆಲಸ ಮಾಡುವಷ್ಟು ಕೆಪಾಸಿಟಿ ನಂಗೆ ಇದೆ ಅಂತ ನನಗೂ ಗೊತ್ತಿರಲಿಲ್ಲ. ನಮ್ಮದು ನಾವು ಹೆಂಗೆ ಬೇಕಾದ್ರೆ ಮಾಡ್ಕೊತಾ ಇರ್ತೀವಿ, ಮಿಸ್ಟೇಕ್ ಆದರೂ ನಾವೇ ಸರಿ ಮಾಡ್ಕೊತಾ ಇರ್ತೀವಿ, ಯಾರಿಗೆ ಹೇಳೋದು ಇಲ್ಲ. ಬಟ್ ಈಗ ಮಿಸ್ಟೇಕ್ ಮಾಡುವಾಗ ಇನ್ನೊಬ್ಬ ನೋಡ್ತಾ ಇರ್ತಾನಲ್ಲ, ಅದು ನಮ್ಮ ಭಯ. ಸೊ ಹಾಗಾಗಿ ಸ್ನೇಹಿತ ಆಗಿದ್ದ ಕಾರಣಕ್ಕೆ ನಾನು ಆಯಿತು ಮಾಡೋಣ ಅಂತ ಒಪ್ಕೊಂಡೆ. ಆಮೇಲೆ ಸ್ಕ್ರಿಪ್ಟಲ್ಲೂ ನಾವು ಮುಂಚಿಂದ ಜೊತೆಗೇ ಇದ್ವಿ, ಸ್ಕ್ರಿಪ್ಟ್ ಏನು ಅಂತ ಗೊತ್ತಿತ್ತು. ಒಳ್ಳೆಯ ಕಂಟೆಂಟು, ಒಂದು ಒಳ್ಳೆ ಎಕ್ಸ್ಪಿರಿಮೆಂಟಲ್ ಸಿನಿಮಾ ಇದು. ಅಂದರೆ ಯೂಶ್ವಲಿ ಕೆಲವು ಸಿನಿಮಾಗಳು ಬರ್ತಾ ಇರ್ತವೆ, ಎಲ್ಲರೂ ಎಲ್ಲ ಹೊಸಬರು ಎಲ್ಲರೂ ಹಾಗೆ ಹೇಳೋದು, ಏ ನಾವು ಚೆನ್ನಾಗಿ ಮಾಡಿದ್ದೀವಿ ಅಂತ. ಸೊ ಅದಕ್ಕಿಂತ ಒಂಚೂರು ಒಂದು ಹಂತಕ್ಕೆ ಇನ್ನೊಂದು ಸ್ಟೆಪ್ಪಲ್ಲಿ ಇದು ಚೆನ್ನಾಗಿದೆ. ಈಗ ಸಾಂಗ್ ನೋಡಿದಾಗಲೂ ಗೊತ್ತಾಗತ್ತೆ, ಹೊಸಬರಿಗೆ ಅಷ್ಟೆಲ್ಲ ಖರ್ಚು ಮಾಡಿ ಅಷ್ಟೆಲ್ಲ ಮಾಡುವಂಥವ್ರು ಕಡಿಮೆ ಈಗ. ಸೊ ಅದು ಕಂಟೆಂಟ್ ಬೇಸ್ ಮೇಲೆ ಮಾಡಿದ್ದಾರೆ, ಭಾಳ ಚೆನ್ನಾಗಿದೆ. ಆ, ಅವಕಾಶ ಕೊಟ್ಟಂತಹ ಅಶೋಕ್ ಅವರಿಗೆ ಮತ್ತು ಮುರಳಿ ಅವರು, ಅವರು ಕೂಡ ನಮ್ಮ ಸ್ನೇಹಿತರೆ. ಸೊ ಎಲ್ಲ ಒಂದು ತಂಡವಾಗಿ ಎಲ್ಲ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಸಿನಿಮಾ ರಿಲೀಸ್ ಹಂತಕ್ಕೆ ಬಂದು ತಲುಪಿದೆ.
ಸೊ ನಾನು ಆ, ಮೊದಲನೇದಾಗಿ ಆ, ಆ, ನನ್ನ ಅಣ್ಣ ಆ, ಲೋಕಿ ಅವರಿಗೆ ನಾನು ಧನ್ಯವಾದ ಅರ್ಪಿಸ್ತೀನಿ. ಯಾಕಂದರೆ ನಾನು ಇವರು ಹಂಸಲೇಖ ಅವರು ಗರಡಿಯಿಂದ ಬಂದಿರೋಂಥ ಪ್ರತಿಭೆಗಳು. ಆ್ಯಂಡ್ ಹಾಗೆ ನಾನು ಅಶೋಕ್ ಸರ್ನ ಮತ್ತು ಮುರಳಿ ಸರ್ನ ಆ, ಧನ್ಯವಾದಗಳನ್ನ ಅರ್ಪಿಸ್ತೀನಿ ನನಗೆ ಈ ಒಂದು ಅವಕಾಶ ಕೊಟ್ಟಿದ್ದಕ್ಕೆ. Then ಇವರಿಬ್ಬರು ಡೈರೆಕ್ಟರ್ ಮತ್ತು ಮ್ಯೂಸಿಕ್ ಡೈರೆಕ್ಟರ್ ಇಬ್ಬರು ವಿಷನರೀಸ್. ಲೈಕ್ ಅವ್ರು ನನಗೆ ತುಂಬ ಇನ್ಸ್ಪೈರ್ ಮಾಡೋರು. ಅಂದರೆ ಒಂದು ಒಂದು ಆ ಹಾಡಿನ ಕೆ ಪದ ಪದದಲ್ಲೂ ಕೂಡ ನನ್ನನ್ನು ನಾನು ನಾನಾಗಿ ಹೆಣ್ಣಾಗಿ ನಾನು ನಾನು ಹೆಣ್ಣಾಗಿದ್ದರೆ ನಾನು ಯಾವ ರೀತಿ ಆಲೋಚನೆ ಮಾಡ್ತಾ ಇದ್ದೆ, ಆ, ಯಾವ ರೀತಿ ಆ, ಆ ಭಾವನೆಗಳು ನನ್ನಲ್ಲಿ ಬರ್ತಾ ಇತ್ತು ಅಂತ I used to feel everything. So ನನಗೆ ಎಲ್ಲ ರೀತಿಯಿಂದನೂ ಇನ್ಸ್ಪೈರ್ ಮಾಡಿ ಒಳ್ಳೊಳ್ಳೆ ಅವಕ ಟೈಮ್ ಕೊಟ್ಟು ಪದ ಪದದಲ್ಲೂ ಕೆಲವು ಟೈಮಲ್ಲಿ ಪದಗಳು ಸಿಗ್ತಾ ಇರಲಿಲ್ಲ, ರಾತ್ರಿ ಎಲ್ಲ ಕಳೀತಾ ಇದ್ವಿ. ಇದೇ ಪದ ಇಲ್ಲ ಅರುಣ್ ನನ್ಗೆ ಹಿಂಗೆ ಬೇಕು, ನನ್ಗೆ ಹಿಂಗೆ ಬೇಕು, ಅಣ್ಣ ಬಿಡ್ತಿರ್ಲಿಲ್ಲ, ಕಾಂಪ್ರಮೈಸ್ ಆಗ್ತಿರ್ಲಿಲ್ಲ, ನನಗೆ ಇದೇ ಥರ ಬೇಕು, ಇದೇ ಬೇಕು. ಅಶೋಕ್ ಸರ್ ಕೂಡ ಅಷ್ಟೆ. ಸೊ ತುಂಬ ಪ್ರೋತ್ಸಾಹ ಕೊಟ್ಟರು, ಬರೆಯೋದಕ್ಕೆ ಅವಕಾಶ ಮಾಡಿಕೊಟ್ರು. ಸೊ ನಾನು ಈ ಥರ ಒಳ್ಳೆ ಸಿನಿಮಾಗೆ kannada ಅಭಿ ಆ, ಪ್ರೇಕ್ಷಕರೆಲ್ಲ ಸಪೋರ್ಟ್ ಮಾಡಿ ನಮ್ಮ kannada ಇಂಡಸ್ಟ್ರಿನ ಬೆಳೆಸಿ ಅಂತ ನಾನು ಕೇಳ್ಕೊತೀನಿ, ಆ, ತಮ್ಮಲ್ಲೂ ಕೂಡ ಕೇಳ್ಕೊತೀನಿ.
ಒಂದೇ ಸಾಂಗ್ ಒಂದೇ ಸಾಂಗ್ ಬರೋದು.
Thank you sir. ಇದು ನನ್ನ ಅಫಿಷಿಯಲ್ ಆಗಿ ಎರಡನೇ ಸಿನಿಮಾ, ಎರಡನೇ ಸಿನಿಮಾ.
ಫಸ್ಟ್ ಅದು
ಫಸ್ಟ್ ಡಮಾಗೋಲಿ ಅಂತ ಒಂದು ಸಾಂಗ್ ಬರೆದಿದ್ದೆ ಸರ್, ಡಮಾಗೋಲಿ ಅಂತ ಹೇಳ್ಬಿಟ್ಟು
ನೋಡಿ, second movie.
Second movie Tom and Jerry Kannada ಸಿನಿಮಾದು, ಅದರಲ್ಲೊಂದು ಸಾಂಗ್ ಬರೆದಿದೆ. ಮತ್ತು ನಾನೊಂದು ನಾನೇ ರ್ಯಾಪರಾಗಿ ಹಾಡಿದ್ದೆ ಅದರಲ್ಲಿ. ಸೊ ಇದು ನನ್ನ ಎರಡನೇದು.
ಮೊದಲನೇದಾಗಿ ಅಶೋಕ್ ಸರ್ಗೆ ನಾನು thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಒಂದು ಚಿಕ್ಕ ಪಾತ್ರ ಇದರಲ್ಲಿ ಒಂದು ಪಾತ್ರ ಕೊಟ್ಟಿದ್ದಾರೆ, ಅದನ್ನು ನಿಭಾಯಿಸಿದ್ದೀನಿ. ಇದರಲ್ಲಿ ಎಲ್ಲ ಹೇಳಿದ್ದಾರೆ. ತುಂಬ ಖುಷಿಯಾಗೋ ವಿಚಾರ ಏನು ಅಂದರೆ, ಎಲ್ಲರಿಗೂ ಗೊತ್ತಿರೋ ಹಾಗೆ ಆ, ಏನು ಡೈರೆಕ್ಟರು ತಾಯಿ, ಪ್ರೊಡ್ಯೂಸರು ತಂದೆ. ಸೊ ಆಲ್ವೇಸ್ ಡೈರೆಕ್ಟ್ರಿಗೆ ಆ ಕಾನ್ಫಿಡೆನ್ಸ್ ಇದ್ದೇ ಇರುತ್ತೆ, ಆ ನಂಬಿಕೆ ಇದ್ದೇ ಇರುತ್ತೆ. ಬಟ್ ತಂದೆ ಪ್ರೊಡ್ಯೂಸರ್ಗೆ ಸ್ಟಾರ್ಟಿಂಗಲ್ಲಿರೋ ನಂಬಿಕೆ ಎಷ್ಟೋ ಸಿನಿಮಾಗಳಲ್ಲಿ ಕೊನೆ ಹಂತಕ್ಕೆ ಬಂದಾಗ ಆ ಕಾನ್ಫಿಡೆನ್ಸ್ ಹೋಗ್ಬಿಟ್ಟಿರುತ್ತೆ. ಅದು practically because of various reasons. But ಈ ಪ್ರೊಡ್ಯೂಸರ್ ಬಗ್ಗೆ ನಾನು ಕಾನ್ಫಿಡೆಂಟ್ ಆಗಿ ಹೇಳ್ತೀನಿ, ಡೇ ಒನ್ನಿಂದ ಇದುವರೆಗೂ ಅವರಷ್ಟು ಕಾನ್ಫಿಡೆಂಟ್ ಆಗಿ ಎಂಜಾಯ್ ಮಾಡಿರೋ ಅಂಥ ಸಿನಿಮಾ ಫ್ಯಾನು ಇನ್ನೊಬ್ರು ಇಲ್ಲ. ಅವರಷ್ಟು ಅದನ್ನ ಮೇಕಿಂಗ್ ಆಗಲಿ, ಮ್ಯೂಸಿಕ್ಸ್ ಆಗಲಿ, ಕಂಟೆಂಟ್ ಆಗಲಿ ಅಷ್ಟು ಎಂಜಾಯ್ ಮಾಡ್ತಾ ಇದ್ದಾರೆ. ನಾನು ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಪ್ರೊಡ್ಯೂಸರ್ಸ್ನ ಲೈಕ್ ಅವ್ರು ಖುಷಿಯಾಗಿ ಅವ್ರಿಗೆ ಅದೇ ಥರದ ಏನೋ ಸಕ್ಸಸ್ ಸಿಕ್ಕಿದ್ರೆ ಲೈಕ್ ಮತ್ತೆ ಮತ್ತೆ ಹೆಚ್ಚೆಚ್ಚು ಸಿನಿಮಾಗಳನ್ನ ಮಾಡ್ತಾರೆ. ಸೊ ಹಾಗಾಗಿ ನಾನು ಏನೋ ಕೈ ಜೋಡಿಸಿ ಕೇಳ್ಕೊಳ್ಳೋದು ಏನು ಅಂದ್ರೆ, ಇಂಥ ಪ್ರೊಡ್ಯೂಸರ್ಸ್ನ ಉಳಿಸೋದು ನಮ್ಮ ಕರ್ತವ್ಯ. ಸೊ ಹಾಗಾಗಿ ನಿಮ್ಮ ಸಪೋರ್ಟು ನೀವು ಮನ್ಸು ಮಾಡಿದ್ರೆ ಲೈಕ್ ಸಕ್ಸಸ್ಗೆ ನೀವು ಒಂದು ದೊಡ್ಡ ರೀಸನ್ ಆಗ್ಬೋದು. ಹಾಗಾಗಿ ನಿಮ್ಮಲ್ಲಿ ನಾನು ರಿಕ್ವೆಸ್ಟ್ ಮಾಡ್ತೀನಿ. Thank you, thank you sir.
ನಿಮ್ಮ ಪಾತ್ರ ಏನಾಗಿದೆ?
ನಾನು ಪೊಲೀಸ್ ಅಧಿಕಾರಿ.
ನಿಮ್ಮ ನೋಡಿದ ತಕ್ಷಣ ಅದೇ ಗೊತ್ತಿತ್ತು.
<laughs>
ನನ್ನ ಪಾತ್ರ ಸರ್, ನನ್ನ ಪಾತ್ರ ಬಹಳ ಇಂಟ್ರೆಸ್ಟಿಂಗ್ ಪಾತ್ರ ಸರ್. ತುಂಬ ಜೋ ಜಾಲಿ ಜಾಲಿ ಪರ್ಸನ್ನು. ಈ ಅವನಿರ್ಬೇಕಿತ್ತು ಅನ್ನೋದು ನಮ್ಮ ನಾಯಕಿ ಜೊತೆ ನಾನು ಕೂಡ ಹೇಳ್ತಾ ಇರ್ತೀನಿ. ಅಂದರೆ ಅವನಿರ್ಬೇಕಿತ್ತು, ಅದು ಒಂದು ವ್ಯಕ್ತಿ ಇದೆ, ಒಂದು ಕ್ಯಾರೆಕ್ಟರ್ ಇದೆ. ಆ ಕ್ಯಾರೆಕ್ಟ್ರೇ ನಮ್ಮ ಸಿನಿಮಾನ ಮುಂದಕ್ಕೆ ತೊಗೊಂಡು ಹೋಗೋದು. ಕ್ಯಾಟ್ ಆ್ಯಂಡ್ ಮೌಸ್ ಈ ಆಟನ ನಾವು ಆಡ್ತಾ ಇರ್ತೀವಿ, ಪ್ಲೇ ಮಾಡ್ತಾ ಇರ್ತೀವಿ. ತುಂಬ ಪ್ಲಾಯ್ ಇದೆ, ಆ, ಮಜಾ ಕ್ಯಾರೆಕ್ಟರ್ ಸರ್. ನನಗೆ ಒಂದು ಆ, ವಿಶೇಷ ರೀತಿಯ ಗೆಟಪ್ ನಮ್ಮ ಡೈರೆಕ್ಟರ್ ಸರ್ ಹಾಕಿದ್ದಾರೆ. ತುಂಬ ಎಂಜಾಯಬಲ್ ಕ್ಯಾರೆಕ್ಟರ್. ಹಾಗೆ ಆಮ್, ನಾನು ಕೂಡ ಆಡಿಷನಲ್ಲೇ ಸೆಲೆಕ್ಟ್ ಆಗಿ ಬಂದ್ ಬಂದವನು. ಅದಾದಮೇಲೆ ನಾವು ಜೊತೇಲಿ ವರ್ಕ್ ಮಾಡ್ತಾ ಮಾಡ್ತಾ ನನಗೂ ಇದರಲ್ಲಿ ಬಿಹೈಂಡ್ the camera ನನಗೂ ಬಹಳ ಇಷ್ಟ. ಸ್ವಲ್ಪ ಮಾಡಿದ್ದೀನಿ ನಾನು, ಸುಮಾರು ಕಡೆ ಮಾಡಿದ್ದೀನಿ ಸರ್. ಹಾಗಾಗಿ ಟೀಮ್ ಜೊತೆನೇ ಜಾಯಿನ್ ಆಗ್ತಾ ಪ್ರತಿಯೊಂದು ವರ್ಕಲ್ಲೂ ನಾವು ಸಹಕಾರ ನೀಡ್ತಾ ನಮ್ಮ ನಮ್ಮ ಫಿಲಮ್ ಅಂತ ಪ್ರೀತಿ ತೋರಿಸ್ತಾ ಮುಂದಕ್ಕೆ ಹೋಗ್ತಾ ಇದ್ದೀವಿ. ಇವತ್ತು ಆ್ಯಂಕರಿಂಗ್ ಮಾಡೋಣ ಅಂದರೆ ಮಾಡೋಣ ಸರ್. ಥಿಯೇಟರ್ ಮಾಡ್ಕೊಂಡು ಬಂದಿದ್ದೀನಿ. ಸೊ ಎಲ್ಲರ ಎಲ್ಲದರ ಅನುಭವ ಇದೆ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.